ಈ ಎಂಬ್ರಾಯ್ಡ್ರಿ ಡಿಸೈನ್ ಬಂದುಬಿಟ್ಟು ಇವತ್ತು ತುಂಬಾ ಆಫರಲ್ಲಿ ಕೊಡ್ತಾ ಇದ್ದೀವಿ. ಸೊ ಯಾರಿಗೆಲ್ಲ ಬೇಕೋ ಅವೈಲೇಬಲ್ ಇದೆ, ಬುಕ್ ಮಾಡ್ಕೊಳ್ಳಿ. Okay, hi guys, welcome to Moni♥Krish creation, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಬಂದುಬಿಟ್ಟು ತುಂಬಾ ಒಂದು ಯುನಿಕ್ ಆಗಿರಕ್ಕಂಥ ಡಿಸೈನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ತುಂಬ ಲೋ ಪ್ರೈಸಲ್ಲಿ ನಿಮಗೆ ಅವೈಲೇಬಲ್ ಇದೆ. ಸೊ ಈಗ ಒಂದು ವೀಕಿಂದ ತುಂಬಾ ರನ್ ಆಗ್ತಿದೆ ಈ ಡಿಸೈನ್ ಬಂದುಬಿಟ್ಟು. ತುಂಬ ಕಡಿಮೆ ಅಮೌಂಟಲ್ಲಿದೆ. ಸೊ ನೋಡಲಿಕ್ಕೂ ಕೂಡ ತುಂಬಾ ಎಲಿಗೆಂಟಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು ಡಿಸೈನ್ ಬಂದುಬಿಟ್ಟು. ಹಾಗಾಗಿ ಎಲ್ಲರೂ ಇಷ್ಟಪಟ್ಟು ಹಾಕಿಸ್ಕೊತಾ ಇದ್ದಾರೆ. ನೀವು ಕೂಡ ಇದೇ ಥರ ರೇಷ್ಮೆ ಸೀರೆ ಬ್ಲೌಸ್ಗೆ ವರ್ಕ್ ಹಾಕಿಸ್ಬೇಕು ಸಿಂಪಲಾಗಿ ಅಂತ ಹೇಳಿದರೆ ಸೊ ಮೆಸೇಜ್ ಮಾಡ್ಬೋದು. ನನ್ನ ನಂಬರ್ ಕೂಡ ನಿಮಗೆ ಅವೈಲಬಲ್ ಇರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ವಾಚ್ ಮಾಡ್ತಾಯಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.